ಬಾಬು ಕೃಷ್ಣಮೂರ್ತಿಯವರು ಮಲ್ಲಾರ ಮಾಸಿಕದಲ್ಲಿ ಪುರಂದರದಾಸ ದೇವರ ನಾಮನ ಪ್ರಕಟಣೆ ಮಾಡಿದರು. ಆಮೇಲೆ ಏನು ಬರೆಯೋದು ಅಂತ ಯೋಚನೆ ಮಾಡ್ತಿದ್ದಾಗ ಶ್ರೀ ವಿಷ್ಣು ಸಹಸ್ರನಾಮದ ಬಗ್ಗೆ ನನಗೆ ಆಲೋಚನೆ ಬಂತು. ವಿಷ್ಣುವಿನ ಅನೇಕ ನಾಮಗಳಲ್ಲಿ ಕೆಲವು ನಮ್ಮ ಜೀವನ ಕೂಡ ಅಳವಡಿಸ್ಕೊಳ್ಬಹುದು ಅನ್ನೋ ಒಂದು ಯೋಚನೆ ಬಂದಾಗ ಅಂಥ ನಾಮಗಳನ್ನೆಲ್ಲ ಒಂದು ಕಡೆ ಸೇರಿಸಿ ಪ್ರತಿ ತಿಂಗಳು ಒಂದೊಂದೇ ನಾಮದ ಬಗ್ಗೆ ನನ್ನದೇ ಆದ ವಿಶ್ಲೇಷಣೆ ಮಾಡುತ್ತಾ ಹೋದೆ. ಅದಕ್ಕೆ ವ್ಯಕ್ತಿತ್ವ ವಿಕಸನ ಅಂತೀರೋ ಇಲ್ಲ ದೇವರ ನಾಮ ಮಾತ್ರ ಅಂತೀರೋ ಗೊತ್ತಿಲ್ಲ. ಒಟ್ಟಿನಲ್ಲಿ ಅದು ಎಷ್ಟು ಗಂಭೀರವಾಗಿ ಬಂತಂದರೆ ಅದನ್ನು ಅವರು ಮಾಸಿಕದಲ್ಲಿ ಪ್ರತಿ ತಿಂಗಳು ಪ್ರಕಟಿಸಿದ್ರು, ಅದಕ್ಕೆ ಸರಿಯಾದ ಚಿತ್ರಗಳನ್ನು ಹಾಕಿ. ಸೊ ಆ ಪುಸ್ತಕ ನನಗೆ ವಿದ್ಯಾರಣ್ಯ ಅವರು ಮಾಡಿಕೊಟ್ಟಾಗ ಬಹಳ ಖುಷಿ ಆಯಿತು. ಯಾಕೆಂದರೆ ಈ ಮನುಷ್ಯರ ಗುಣಗಳು ವಿಷ್ಣುವಿನಲ್ಲಿರುವಾಗ ಅದನ್ನು ನಾವು ಅಳವಡಿಸ್ಕೊಂಡಾಗ ಎಷ್ಟು ಅದ್ಭುತ ಅನಿಸುತ್ತೆ. ಕ್ಷಮಃ ಅಂತ ನಾಮಗಳು ಅಥವಾ ಇನ್ನೂ ಕ್ರೋಧ ಏನೇನೋ ಇದೆ ಬೇಕಾದಷ್ಟು ನಾಮಗಳು, ಅಂಥದ್ದೆಲ್ಲ ನಾನು ಅದನ್ನ ಬಳಸ್ಕೊಂಡು ಒಂದು 30 ನಾಮಗಳು ಮಾಡಿದೆ. ಶ್ರೀ ವಿದ್ಯಾರಣ್ಯ ಅವರು ಇದನ್ನು ಪ್ರಕಟಿಸಿದ್ರು. ಪ್ರಕಟಿಸುವಾಗ ಅವ್ರದ್ದೇ ಆದ ಒಂದು ಅದ್ಭುತ ಕಲ್ಪನೆಯ ಚಿತ್ರ ಮಾಡಿದರು. ಜೀವನ ಮೌಲ್ಯ ಅಂತ ಅದಕ್ಕೆ ಅವ್ರ ಹೆಸರು ಕೊಟ್ಟರು. ಏಕೆಂದರೆ ಜೀವನದ ಮೌಲ್ಯಕ್ಕೆ ಇದು ಬಹಳ ಮುಖ್ಯವಾದ್ದಂದರೆ ಮಹಾವಿಷ್ಣುವಿನ ನಾಮವಿಶೇಷಣ ಅಂತಲೇ ಹೇಳ್ಬೋದು. ನನಗೆ ಇದು ಯಾಕೆ ಇಷ್ಟ ಆಯಿತು ಅಂದರೆ, ನನಗೆ ಒಂದು ಹೊಸ ಕೋನದಿಂದ ಜೀವನವನ್ನು ನೋಡೋ ಹಾಗಾಯಿತು. ನಾನು ಯಾವುದೇ ಪುಸ್ತಕ ಬರೆದ್ರೂ ಅಷ್ಟೇ, ಮೊದಲು ನನಗದು ಅನುಕೂಲ ಆಗುತ್ತಾ ಅಂತ ನೋಡ್ತೀನಿ. ಯಾಕೆಂದರೆ ನಾನು ಅದನ್ನು ಬರೆದಾಗ ನನಗೆ ಏನೇನೋ ಹೊಸ ಹೊಸದು ಹೊಸ ಹೊಸ ಐಡಿಯಾಗಳು ಬಂದವು, ಅದನ್ನೆಲ್ಲ ಅದನ್ನು ಸೇರಿಸಿದೆ. ಅದರಿಂದ ಏನಾಯಿತು, ಪುಸ್ತಕ ಒಂಥರ ಗಂಭೀರವಾಗಿ ಬಂತು, ಗಹನವಾಗಿ ಬಂತು. ವ್ಯಾಸರು ಕೃಷ್ಣನ ಎದುರಿಗೆ ಭೀಷ್ಮ ಹೇಳಿದ ಹಾಗೆ ಈ ವಿಷ್ಣು ಸಹಸ್ರನಾಮನ ಸೃಷ್ಟಿ ಮಾಡಿದ್ದಾರೆ. ಯಾಕೆಂದರೆ ಭೀಷ್ಮ ಶರಶೈಯಲ್ಲಿ ಮಲಗಿರುವಾಗ ಹೇಳಿದ್ದು ಈ ನಾಮಗಳು. ಅದರಿಂದ ಜೀವನ ಮೌಲ್ಯ ಪುಸ್ತಕ ನನ್ನ ಪ್ರಕಾರ ನನಗೆ ಇಷ್ಟವಾದ ಪುಸ್ತಕವಾಯಿತು. ನಮಸ್ಕಾರ.